ನಿನ್ನೆ ಕಲಬುರಗಿ ನಗರಕ್ಕೆ ಆಗಮಿಸಿದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರನ್ನು ನಗರದ ಐವನ್ ಸಾಯಿ ಅತಿಥಿ ಗೃಹದಲ್ಲಿ ಪೂರ್ವ ನಿಗದಿ ಸಮಯ ಹಾಗೂ ಕಲಬುರಗಿ ಜಿಲ್ಲಾ ಪೊಲೀಸ್ ಆಯುಕ್ತರ ಮತ್ತು ಜಿಲ್ಲಾಡಳಿತದ ಒಂದು ಪೂರ್ವ ನಿಯೋಜಿತ ಪರ್ಮಿಷನ್ನೊಂದಿಗೆ, ಒಪ್ಪಿಗೆಯೊಂದಿಗೆ ನಮ್ಮ ಜಿಲ್ಲಾ ಕೋಲಿ ಕಬ್ಬಲಿಗ ಸಮಾಜದ ಎಲ್ಲ ಮುಖಂಡರುಗಳು ಶ್ರೀಯುತ ಅವ್ವಣ್ಣ ಮ್ಯಾಕೇರಿಯವರ ನೇತೃತ್ವದಲ್ಲಿ ನಿನ್ನೆ ಅವರನ್ನು ಭೇಟಿಯಾಗಲು ತೆರಳುತ್ತಿದ್ದಾಗ ಆ ಮುಖ್ಯ ದ್ವಾರದಲ್ಲಿ ಕಾರ್ಯಪ್ರವೃತ್ತರಾಗಿದ್ದಂಥ ಸನ್ಮಾನ್ಯ ದೊಡ್ಡಮನಿ ಎಂಬ DSP ಅವರು ಮತ್ತು ಅವರ ಜೊತೆಗಿದ್ದಂಥ ಪೊಲೀಸ್ ಸಿಬ್ಬಂದಿಗಳು ನಮ್ಮ ಕೋಲಿ ಕಬ್ಬಲಿಗ ಸಮಾಜದ ಮುಖಂಡರಾದ ಅವ್ವಣ್ಣ ಮ್ಯಾಕೇರಿಯವರನ್ನು ಅಮಾನುಷವಾಗಿ ಬೈದು, ಎಳೆದಾಡಿ, ತಳ್ಳಾಡಿ ಪೊಲೀಸ್ ವ್ಯಾನ್ನಲ್ಲಿ ಹಾಕಿ ಅವರನ್ನು ಎತ್ತಿಕೊಂಡು ಫರತಾಬಾದ್ ಪೊಲೀಸ್ ಸ್ಟೇಷನ್ಗೆ ಒಯ್ದು ಸಾಯಂಕಾಲ 6 ಗಂಟೆವರೆಗೆ ಒಬ್ಬ ಕೈದಿಯಂತೆ ಇವತ್ತು ಹೋರಾಟಗಾರರ ಧ್ವನಿಯನ್ನು ಅಡಗಿಸುವ ಒಂದು ನಿಟ್ಟಿನಲ್ಲಿ ಈ ಪೊಲೀಸರು ಇವತ್ತೇನು ಕೆಲಸ ಮಾಡ್ಲಕತ್ತಾರ, ಈ ಕೃತ್ಯಕ್ಕೆ ಸಮಸ್ತ ಜಿಲ್ಲೆಯ ಕೋಲಿ ಕಬ್ಬಲಿಗ ಸಮಾಜದ ಮತ್ತು ಸಮಸ್ತ ಹೋರಾಟಗಾರರ ವತಿಯಿಂದ ಈ ಮೂಲಕ ಖಂಡಿಸಲು ಬಯಸ್ತೇವೆ.
थोडं ಸರ್, ಈಗ ಪರ್ಮಿಷನ್ ತೊಗೊಂಡ್ರಿ ಅವ್ರಿ ಭೇಟಿ ಮಾಡ್ಲಕ್ಕ ಮುಖ್ಯಮಂತ್ರಿಗಳಿಗೆ?
ಸರ್, ಯಾಕೆ ಈ ರೀತಿಯಲ್ಲಿ ಮಾಡಲಾಗುತ್ತದೆ ಸರ್ ಅವ್ರ ಜೊತೆ?
ಪೂರ್ವ ನಿಯೋಜಿತ ಪರ್ಮಿಷನ್ನೊಂದಿಗೆ 6 ಜನ ನಾವು ತೆರಳುತ್ತಿದ್ದೆವು. ಇಲ್ಲದ ಪರ್ಮಿಷನ್ ಕಾಪಿನ ಅದ ರೀ. ಆದ್ರೆ ಅವ್ರಿಗೆ ಯಾರ್ದು ಏನಿತ್ತು ಗೊತ್ತಿಲ್ಲ ಗೈಡೆನ್ಸ. ದೊಡ್ಡಮನಿ ಎಂಬುವರು ಈ ಜಿಲ್ಲೆಯವರಲ್ಲ, ಅವ್ರ ಅಧಿಕಾರಿಗಳು ಬೇರೆ ಜಿಲ್ಲೆಯವರಿದ್ದರು. ಅವ್ರು ಹೇಳಿದ್ರು ನಮಗೆ ಮ್ಯಾಲಿಂದ ಆರ್ಡ್ರ್ ಅದ, ನಾವು ಬಿಡ್ಲತ್ತೇಳಿ. ನೋಡ್ರಿ, ನಾವೇನು ಕೈದಿಗಳಲ್ಲ, ನಾವೇನು ಆರೋಪಿಗಳಲ್ಲ. ಸಮಾಜದ ರೈತರ ಸಮಸ್ಯೆಗಳು, ಸಮಾಜದ ಸಮಸ್ಯೆಗಳು, ಮಾನ್ಯ ಒಬ್ಬ ಅಲ್ಲಿ ಇದರಲ್ಲಿ ಬಿದ್ದು ಸತ್ತ ಮರಳು ಹೊಂಡದಲ್ಲಿ ಅಕ್ರಮವಾಗಿ ಚಟುವಟಿಕೆ ನಡ್ಲಕತ್ತದ, ಅದು ತಡೆಯಂಥದ್ದು CM ಅವ್ರಿಗೆ ಹೇಳ್ತೀವಿ, ಮಾನ್ಯ ಉಸ್ತುವಾರಿಯವ್ರಿಗೆ ಹೇಳಿವಿ, ಈಗ CM ಅವ್ರಿಗೆ ಹೇಳ್ತೀವಿ, DCM ಅವ್ರಿಗೆ ಹೇಳ್ತೀವಿ ಅಂತ ಒಂದು ಏನೋ ಇತ್ತು ಮೆಮೊರಾಂಡಮ್. ಇದೆಲ್ಲವನ್ನು ಅವರು ಒಂದು ರೀತಿ ಪೂರಾ ತಮ್ಮ ಒಂದು ದಬ್ಬಾಳಿಕೆ ಎಂಬಂತೆ ಪೊಲೀಸರು, ಈ ಜಿಲ್ಲೆಯಲ್ಲಿ ಪೊಲೀಸರು ಈ ರಕ್ಷಣೆ ಕೊಡಬೇಕಾದಂಥ ಪೊಲೀಸರ ಕೆಲಸ ಏನು ನಡೆದ ಅಂದ್ರೆ ಈ ಜನಸಾಮಾನ್ಯರಿಗೆ ಹೋರಾಟಗಾರರ ರಕ್ಷಣೆ ಇಲ್ಲ ಅವ್ರದ್ದು. ಯಾರು ಅಕ್ರಮ ಚಟುವಟಿಕೆಗಳು ಮಾಡ್ತಾರ, ಯಾರು ಮೀಟರ್ ಬಡ್ಡಿ ಮಾಡ್ತಾರ, ಯಾರು ಗುಂಡಗಿರಿ ಮಾಡ್ತಾರ, ಅವ್ರ ಬೆಂಬಲಕ್ಕೆ ನಿಲ್ಲಕತ್ತಾರ ಪೊಲೀಸರು. ಇದು ಈ ಪ್ರಜಾಪ್ರಭುತ್ವದ ಕೊಗ್ಗಲೆ. ಇದನ್ನು ತಮ್ಮ ಮೂಲಕ ನಾವು ಖಂಡಿಸ್ತೀವಿ ತೀವ್ರವಾಗಿ.
ಸರ್, ಇದು ಯಾವ ರೀತಿ ಅಂದ್ರೆ ಈಗ ಮುಂದಿನ ದಿನಗಳು ಯಾವ ರೀತಿ ಎಚ್ಚರಿಕೆ?
ಮುಂದಿನ ದಿನಗಳಲ್ಲಿ ಏನು ಹೇಳ್ತೀವಿ, ಈಗ ನಾವು ತಕ್ಷಣವೇ ನಿನ್ನ ಏನೇನು ದೌರ್ಜನ್ಯ ಎಸಗ್ಯಾರ ದೊಡ್ಡಮನೆ ಟೀಮಿಗೆ ಅಮಾನತು ಮಾಡಬೇಕು, ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಒಂದು ವೇಳೆ ಒಂದು ವಾರದಲ್ಲಿ ಇದಾಗದೆ ಹೋದರೆ ನಾವು ಮುಂದಿನ ವಾರದಲ್ಲಿ ಸಮಸ್ತ ಜಿಲ್ಲೆಯ ಎಲ್ಲ ಮುಖಂಡರೊಂದಿಗೆ ನಮ್ಮ ಸಮಾಜದ ಸಮನ್ವಯ ಸಮಿತಿಯ ಮುಖಂಡರು ಸೇರಿಕೊಂಡು ಮಾನ್ಯ ಗೃಹ ಸಚಿವರನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಆ ಹೀನ ಕೃತ್ಯ ಏನು ಎಸಗ್ಯಾರ ಅವರ ವಿರುದ್ಧ ಕಠಿಣ ಕ್ರಮಕ್ಕಾಗಿ ನಾವೆಲ್ಲರೂ ನಿಯೋಗದಲ್ಲಿ ಬೆಂಗಳೂರಿಗೆ ತೆರಳುತ್ತೀವಿ ಅಂತೇಳಿ ತಮ್ಮ ಮೂಲಕ ಹೇಳ ಬಯಸ್ತೇವೆ.